ನಮಸ್ಕಾರ ಸ್ನೇಹಿತರೆ, ನನಗೆ ಅಪ್ಪ ಅಮ್ಮ ಯಾರೂ ಇಲ್ಲ. ನಾನು ಬೆಳೆದದ್ದೆಲ್ಲ ಅನಾಥಾಶ್ರಮದಲ್ಲೇ. ನಾನು ಮೂರು ತಿಂಗಳ ಮಗುವಾಗಿದ್ದಾಗ ಯಾರೋ ನನ್ನನ್ನು ಅನಾಥಾಶ್ರಮದ ಬಾಗಿಲ ಮುಂದೆ ಇಟ್ಟು ಹೋಗಿದ್ದಾರಂತೆ. ಅಂದಿನಿಂದ ಅನಾಥಾಶ್ರಮವೇ ನನ್ನ ಮನೆಯಾಗಿ ಹೋಗಿತ್ತು. ಅಲ್ಲಿರೋರೆಲ್ಲ ನನ್ನ ಬಂಧುಗಳಾಗಿದ್ರು. ಅನಾಥಾಶ್ರಮಕ್ಕೆ ದಾನಿಗಳು ಇದ್ದಿದ್ರಿಂದ ಅನಾಥಾಶ್ರಮದಲ್ಲಿ ಇರೋ ಮಕ್ಕಳಿಗೆ ಓದುವ ಸೌಲಭ್ಯ ಕೂಡ ಇತ್ತು. ನಾನ್ ತುಂಬಾ ಚೆನ್ನಾಗಿ ಓದ್ತಾ ಇದ್ದೆ. ಹಾಗಾಗಿ ನನಗೆ ಎಲ್ಲ ಕಡೆ ಫ್ರೀ ಸೀಟ್ ಸಿಗ್ತಾ ಇತ್ತು. ನಾನು ಇಂಜಿನಿಯರಿಂಗ್ ಮುಗಿಸಿ ಒಂದು ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿಕೊಂಡೆ. ಆದರೆ ನಾನು ಅನಾಥಾಶ್ರಮವನ್ನು ಯಾರೇ ದಾನಿಗಳಾದರೂ ಅವರ ಬರ್ತ್ಡೇಯನ್ನು ಅಥವಾ ಯಾವುದಾದ್ರೂ ವಿಶೇಷ ದಿನವನ್ನು ಅನಾಥಾಶ್ರಮದಲ್ಲಿ ಆಚರಿಸಿ ಸ್ವಲ್ಪ ಹಣವನ್ನು ಕೊಟ್ಟು ಹೋಗ್ತಾ ಇದ್ರು. ಆದ್ರೆ ಅವತ್ತು ಒಬ್ಬ ವ್ಯಕ್ತಿ ಬಂದು, ಇವತ್ತು ನನ್ನ ತಾಯಿಯ ಪುಣ್ಯಸ್ಮರಣೆ ದಿನ, ನನಗೆ ನನ್ನ ತಾಯಿ ಅಂದ್ರೆ ತುಂಬಾ ಪ್ರೀತಿ, ಆದ್ರೆ ಇವತ್ತು ಅವರು ನನ್ನ ಜೊತೆಗಿಲ್ಲ, ನಾನು ಕೂಡ ನಿಮ್ಮಂತೆ ಅನಾಥನಾಗಿದ್ದೀನಿ, ನನಗೆ ನನ್ನ ಕೈಯಾರೆ ಅನಾಥಾಶ್ರಮದ ಎಲ್ಲರಿಗೂ ಅಡ್ಗೆ ಮಾಡಿ ಬಡಿಸ್ಬೇಕು ಅನ್ನೋ ಆಸೆ ಅಂತ ಹೇಳಿ ಅವರೇ ಅಡ್ಗೆ ಮಾಡ್ತಾ ಇದ್ರು. ನಾನು ಆಗ ತಾನೇ ಆಫೀಸ್ನಿಂದ ಬಂದಿದ್ದೆ. ಈ ವಿಷಯವನ್ನು ಕೇಳಿ ಆ ವ್ಯಕ್ತಿ ಯಾರು ಅಂತ ನೋಡ್ಬೇಕು ಅಂತ ಅನಿಸಿತ್ತು. ಅಡ್ಗೆ ಮಾಡ್ತಾ ಇದ್ದ ಸ್ಥಳಕ್ಕೆ ಹೋದ ನಾನು, ಹಲೋ ಸರ್, ನನ್ನ ಹೆಸರು ಆರಾಧ್ಯ ಅಂತ ನನ್ನನ್ನು ಪರಿಚಯ ಮಾಡಿಕೊಂಡೆ. ಅವರು ಕೂಡ ಅವರ ಹೆಸರು Dhawan Bharadwaj, Bharadwaj group of industry owner ಅಂತ ಅವರ ಪರಿಚಯವನ್ನು ಮಾಡ್ಕೊಂಡ್ರು. ಅವರನ್ನು ಮಾತನಾಡಿಸಿ, ನಿಮ್ಮನ್ನು ಭೇಟಿ ಮಾಡಿದ್ದು ತುಂಬಾ ಖುಷಿ ಆಯ್ತು ಸರ್ ಅಂತ ಹೇಳಿದೆ. ಅವರು ಕೂಡ ನಿಮ್ಮೆಲ್ಲರನ್ನು ಭೇಟಿ ಮಾಡಿ ನನಗೂ ಕೂಡ ತುಂಬಾ ಸಂತೋಷ ಆಯ್ತು ಅಂದ್ರು. ಅಡುಗೆ ಆದ ನಂತರ ಅನಾಥಾಶ್ರಮದ ಎಲ್ಲರಿಗೂ ಅವರೇ ತಮ್ಮ ಕೈಯಾರೆ ಊಟ ಬಡಿಸಿದ್ರು. ಅಷ್ಟು ದೊಡ್ಡ ಕಂಪನಿಯ ಮಾಲೀಕನಾದ್ರೂ ಸ್ವಲ್ಪವೂ ಜಂಬ ಅಹಂಕಾರ ಏನೂ ಇರ್ಲಿಲ್ಲ. ಎಲ್ಲರ ಜೊತೆಯೂ ತುಂಬಾ ಖುಷಿಯಾಗಿ ಬೆರೆತು ಇಡೀ ದಿನವನ್ನು ಅನಾಥಾಶ್ರಮದವರ ಜೊತೆನೇ ಕಳೆದು ಅಲ್ಲಿಂದ ಹೊರಡುವಾಗ ಹತ್ತು ಲಕ್ಷ ರೂಪಾಯಿ ಚೆಕ್ ಅನ್ನು ಕೊಟ್ಟು ಯಾವುದೇ ರೀತಿ ಸಹಾಯ ಬೇಕಿದ್ರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳಿ ವಿಸಿಟಿಂಗ್ ಕಾರ್ಡ್ ಕೂಡ ಕೊಟ್ಟು ಹೋದ್ರು. ಅವರ ಆ ವ್ಯಕ್ತಿತ್ವ ನನಗೆ ತುಂಬಾನೇ ಹಿಡಿಸಿತ್ತು. ಅದಾದ ನಂತರ ವಾರಕ್ಕೊಮ್ಮೆ ಬಂದು ಅನಾಥಾಶ್ರಮದ ಬಗ್ಗೆ, ಅಲ್ಲಿನ ಕುಂದು ಕೊರತೆಗಳ ಬಗ್ಗೆ ವಿಚಾರಿಸಿಕೊಂಡು ಅದನ್ನೆಲ್ಲ ಪರಿಹಾರ ಕೂಡ ಮಾಡ್ತಾ ಇದ್ರು. ಅವರೇ ಈ ಕಡೆಯಿಂದ ಅವರ ಬಗೆಗೆ ಮತ್ತಷ್ಟು ಗೌರವ ಮೂಡಿತು ನನ್ನಲ್ಲಿ. ಮತ್ತೆ ನನಗೆ ಅವರ ಕಂಪನಿಯಲ್ಲಿ ಜಾಬ್ ಆಫರ್ ಕೂಡ ಮಾಡಿದ್ರು. ಆದ್ರೆ ನಾನೇ ಬೇಡ ಸರ್, ಈಗ ನಾನು ಮಾಡ್ತಾ ಇರುವ ಕೆಲಸದಲ್ಲಿ ನಂಗೆ ತೃಪ್ತಿ ಇದೆ, ಮುಂದೊಂದಿನ ಅವಶ್ಯಕತೆ ಇದ್ದಾಗ ಖಂಡಿತ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತೀನಿ ಅಂತ ಹೇಳಿದೆ.
ಅವರು ಕೂಡ ಸರಿ ಅಂತ ಹೇಳಿದ್ರು. ದಿನಗಳು ಹೀಗೆ ಸಾಗ್ತಾ ಇತ್ತು. ಒಂದು ದಿನ ಅನಾಥಾಶ್ರಮಕ್ಕೆ ಬಂದ ಧವನ್ ಭಾರದ್ವಾಜ್ ಅವರು, ಆರಾಧ್ಯ, ನಿಮ್ ಜೊತೆ ಪರ್ಸನಲ್ ಆಗಿ ಮಾತನಾಡ್ಬೇಕು, ನನ್ ಜೊತೆ ಬರ್ತೀರಾ ಅಂತ ರಿಕ್ವೆಸ್ಟ್ ಮಾಡಿದ್ರು. ನಾನು ಕೂಡ ಇಲ್ಲ ಅನ್ನೋಕೆ ಆಗದೆ ಅತ್ತೆ ಜೊತೆಗೆ ಹೋದೆ. ಕಾರ್ನಲ್ಲಿ ಕುತ್ಕೊಂಡ್ಮೇಲೆ ಅವರೇನು ಮಾತನಾಡ್ಲೇ ಇಲ್ಲ. ಬರೀ ಮೆಲೋಡಿ ಸಾಂಗ್ಗಳ ಪ್ಲೇ ಮಾಡ್ತಾ ಇದ್ರು ಅಷ್ಟೇ. ನಾನೇನು ಮಾತನಾಡಿಸ್ಲಿಲ್ಲ, ಸುಮ್ನೆ ಕೂತೆ. ಒಂದೊಡ್ಡ ಭವ್ಯ ಬಂಗಲೆಯ ಮುಂದೆ ಅವರ ಕಾರು ನಿಂತಿತ್ತು. ನಾನು ಅವರನ್ನೇ ಪ್ರಶ್ನಾರ್ಥಕವಾಗಿ ನೋಡಿದಾಗ, ಇದು ನಂದೇ ಮನೆ ಆರಾಧ್ಯ, ಬಾ ಒಳಗಡೆ ಅಂತ ಕರ್ಕೊಂಡೋದ್ರು. ನಾನು ಸ್ವಲ್ಪ ಹಿಂಜರಿಕೆಯಿಂದಲೇ ಒಳಗಡೆ ಹೋದೆ. ಒಳಗಡೆ ಹೋದ ನನಗೆ ಆಶ್ಚರ್ಯವಾಗಿತ್ತು. ಆ ಮನೆಯನ್ನು ಆರ್ಟ್ ಶೇಪ್ನಲ್ಲಿದ್ದ ರೆಡ್ ಕಲರ್ ಬಲೂನ್ಗಳಿಂದ ಗ್ರ್ಯಾಂಡ್ ಆಗಿ ಡೆಕೋರೇಟ್ ಮಾಡಲಾಗಿತ್ತು. ಅದನ್ನೆಲ್ಲ ನೋಡಿದ ನಂಗೆ ಅದಾಗಲೇ ಸಣ್ಣ ಅನುಮಾನದ ಗೆರೆಯೊಂದು ಮನದಲ್ಲಿ ಮೂಡಿತು. ಕೊನೆಗೂ ನನ್ನ ಅನುಮಾನವೇ ನಿಜವಾಯಿತು. ಧವನ್ ನನ್ನೆದುರು ಮಂಡಿಗಾಲಿನಲ್ಲಿ ಕೂತು I love you Aradhya, you marry me ಅಂತ ಪ್ರಪೋಸ್ ಮಾಡಿದ್ರು. ನನಗೆ ಆ ಕ್ಷಣಕ್ಕೆ ಏನು ಹೇಳ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಸರ್, ಇದೇನ್ ಮಾಡ್ತಿದ್ದೀರಾ? ನೀವು ನಿಮ್ಮ ಸ್ಟೇಟಸ್ ಬೇರೆ, ನನ್ನ ಯೋಗ್ಯತೆನೇ ಬೇರೆ. ನೀವು ನನ್ನಂತ ಅನಾಥೆಯನ್ನು ಮದುವೆ ಆಗೋಕೆ ಬಯಸೋದು ಅಂದ್ರೆ ಏನು? ಬೇಡ ಸರ್, ಇದೆಲ್ಲ ಸರಿ ಬರೋಲ್ಲ ಅಂತ ಹೇಳಿದಾಗ ನಾನು ಕೂಡ ಈಗ ಅನಾಥನೇ ಆರಾಧ್ಯ, ಈ ಅನಾಥನಿಗೆ ನೀನೇ ಪ್ರೀತಿಯ ಬಂಧುತ್ವದ ಧಾರೆ ಹೆರಿಬೇಕು. ದಯವಿಟ್ಟು ನನ್ನ ಪ್ರೀತಿಯನ್ನು ಒಪ್ಪಿಕೊಂಡು ನನ್ನನ್ನು ಮದುವೆ ಮಾಡು ಆರಾಧ್ಯ ಎಂದು ಹೇಳಿದರು. ನನಗೂ ಅವರ ಮೇಲೆ ಮೊದಲಿನಿಂದನೂ ಗೌರವದ ಜೊತೆಗೆ ಏನೋ ಒಂದು ರೀತಿಯ ಸೆಳೆತ ಇದ್ದಿದ್ರಿಂದ ನಾನು ಕೂಡ ಅವರ ಪ್ರೀತಿಯನ್ನು ಒಪ್ಕೊಂಡೆ. ಇಬ್ಬರು ಒಂದು ದೇವಸ್ಥಾನದಲ್ಲಿ ಸರಳವಾಗಿ ಮದುವೆ ಆದೆವು. ನಾನು ಧವನ್ ಭಾರದ್ವಾಜ್ ಅವರ ಧರ್ಮಪತ್ನಿಯಾಗಿ ಅವರ ಮನೆಗೆ ಕಾಲಿಟ್ಟೆ. ಅಷ್ಟು ದೊಡ್ಡ ಮನೆ ಆದ್ರೂ ಮನೆಯಲ್ಲಿ ಒಬ್ಬರೂ ಕೆಲಸದವರು ಇರ್ಲಿಲ್ಲ. ಅವತ್ತು ರಾತ್ರಿಯೇ ನಮ್ಮ ಫಸ್ಟ್ ನೈಟ್ ಕೂಡ ಆಯ್ತು. ರಾತ್ರಿ ಚಂದದ ನಿದ್ರೆ ಮಾಡಿ ಬೆಳಿಗ್ಗೆ ಎದ್ದು ನೋಡಿದಾಗ ನನ್ನ ಗಂಡ ನನ್ನ ಪಕ್ಕದಲ್ಲಿ ಇರ್ಲಿಲ್ಲ. ಗಾಬರಿಯಿಂದ ಎದ್ದು ಮನೆಯ ಎಲ್ಲಾ ಕಡೆ ಹುಡುಕಿದ ನನಗೆ ಅವರು ಎಲ್ಲೂ ಕಾಣಿಸ್ಲಿಲ್ಲ. ನನ್ನ ಫೋನ್ ರಿಂಗ್ ಆದಾಗ ಫೋನ್ ರಿಸೀವ್ ಮಾಡಿದ ನನಗೆ ಹಲೋ ಅನ್ನೋಕು ಮುಂಚೆ ಮುತ್ತಿನ ಮಳೆಯನ್ನು ಸುರಿಸಿದ ನನ್ನ ಗಂಡ ಅಂದು ಫೋನಿನಲ್ಲಿಯೇ. ಅವರ ಈ ರೀತಿಯ ನಡೆಗೆ ಸಹಜವಾಗಿಯೇ ನಾಚಿದ್ದೆ ನಾನು. ಸಾರಿ ಆರಾಧ್ಯ, ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಇತ್ತು, ನಾನು ಬರ್ಲೇಬೇಕಿತ್ತು. ನೀನು ಅಷ್ಟು ಮುದ್ದಾಗಿ ಮಲಗಿದ್ದಾಗ ನಿನ್ನನ್ನು ಎದ್ದೇಳಿಸ್ಬೇಕಂತ ಮನಸ್ಸಾಗ್ಲಿಲ್ಲ. ಚೆನ್ನಾಗಿ ನಿದ್ರೆ ಮಾಡ್ಲಿ ಅಂತ ಹೊರಟು ಬಂದ್ಬಿಟ್ಟೆ. ಮೀಟಿಂಗ್ ಮುಗ್ದು ತಕ್ಷಣ ಬೇಗ ಮನೆಗೆ ಬಂದ್ಬಿಡ್ತೀನಿ. ನಿನ್ನನ್ನು ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಆರಾಧ್ಯ, I love you ಎಂದು ಫೋನ್ನಲ್ಲಿ ಮುದ್ದು ಮಾಡಿ ಫೋನ್ ಕಟ್ ಮಾಡಿದ್ರು. ನಾನು ಸ್ನಾನ ಮಾಡಿ ಫ್ರೆಶ್ ಆಗಿ ತಿಂಡಿಗೆ ರೆಡಿ ಮಾಡ್ತಾ ಇದ್ದೆ.
ತಿಂಡಿ ರೆಡಿ ಆದ್ರೂ ಧವನ್ ಬರ್ಲಿಲ್ಲ. ತುಂಬಾ ಹಸಿವಾಗಿತ್ತಂತ ನಾನು ಒಬ್ಳೇ ತಿಂಡಿ ತಿಂದೆ. ತಿಂಡಿ ತಿಂದು ಕೈ ತೊಳೆಯೋ ಅಷ್ಟರಲ್ಲಿ ಧವನ್ ಮನೆಗೆ ಬಂದಿದ್ರು. ನಾನು ಅವರನ್ನ ನೋಡಿ ಮುಗುಳ್ನಕ್ಕು, ನಂದು ಈಗ ತಾನೇ ತಿಂಡಿ ಆಯ್ತು, ನೀವು ಕೂತ್ಕೊಳ್ಳಿ, ನಿಮ್ಗೂ ತಿಂಡಿ ಬಡಿಸ್ತೀನಿ ಅಂತ ಹೇಳಿದೆ. ಅಷ್ಟಕ್ಕೆ ನನ್ನ ಕಪಾಲಕ್ಕೆ ಬಾರಿಸಿದ. ನನ್ಗಂತೂ ಏನೂ ಅರ್ಥ ಆಗ್ಲಿಲ್ಲ. ಅವನು ಹೊಡೆದ ಏಟಿನಿಂದ ನಾನಂತೂ ತತ್ತರಿಸಿ ಹೋಗಿದ್ದೆ. ಆದರೂ ಸಾವರಿಸಿಕೊಂಡು ಯಾಕೆ ಹೊಡೆದದ್ದು, ನಾನು ಏನ್ ಮಾಡಿದೆ ಅಂತ ಪ್ರಶ್ನಿಸಿದಾಗ, ಗಂಡನ ಬಿಟ್ಟು ತಿಂಡಿ ತಿಂತೀಯ ನೀನು, ಇದೇನು ಸತಿ ಧರ್ಮ ಅಂದ್ರೆ? ನಾನೇನು ನೀನು ನನ್ನನ್ನು ತುಂಬಾ ಪ್ರೀತಿ ಮಾಡ್ತೀಯ, ನನ್ನನ್ನು ಬಿಟ್ಟು ತಿಂಡಿ ತಿನ್ನಲ್ಲ ಅಂದ್ಕೊಂಡಿದ್ದೆ. ಆದ್ರೆ ನೀನು ತಿಂಡಿ ತಿಂತಿದ್ಯಾ, ಅದು ನನ್ನನ್ನು ಬಿಟ್ಟು ಒಬ್ಳೆ ತಿಂದಿದ್ಯಾ ಅಂತ ಮತ್ತೊಂದು ಕಪಾಲಕ್ಕೂ ಬಾರಿಸಿದ. ನನಗಂತ ಅವನ ಮಾತನ್ನು ಕೇಳಿ ಆಘಾತವೇ ಆಗಿತ್ತು. ನಿಮ್ಮನ್ನು ಬಿಟ್ಟು ತಿಂಡಿ ತಿಂದದ್ದು ಅಷ್ಟೊಂದು ದೊಡ್ಡ ಅಪರಾಧವಾ? ನಾ ನಿಮಗಾಗಿ ತುಂಬಾ ಹೊತ್ತು ಕಾದೆ, ಆದ್ರೂ ನೀವು ಬರ್ಲಿಲ್ವಲ್ಲ, ತುಂಬಾ ಹಸಿವಾಗಿತ್ತು ಅಂತ ತಿಂಡಿ ತಿಂದೆ. ಅಷ್ಟಕ್ಕೆ ಹೀಗೆ ಹೊಡೆಯುವುದಾ? ನನ್ನನ್ನು ಹೊಡೆಯೋಕೆ ನಿಮ್ಗೆ ಯಾರು ಅಧಿಕಾರ ಕೊಟ್ಟಿದ್ದು? ಒಂದು ಕ್ಷಣವೂ ನಾನು ಈ ಮನೆಯಲ್ಲಿ ಇರುವುದಿಲ್ಲ, ವಾಪಸ್ ಆಶ್ರಮಕ್ಕೆ ಹೋಗ್ತೀನಿ ಅಂತ ರೂಮಿಗೆ ಓಡಿದ್ದೆ. ನನ್ನ ಬಟ್ಟೆಗಳನ್ನೆಲ್ಲ ಬ್ಯಾಗಿಗೆ ಹಾಕಿಕೊಂಡು ಹಿಂತಿರುಗೋ ಹೊತ್ತಿಗೆ ನನ್ನ ಹಿಂದೆಯೇ ನಿಂತಿದ್ದ ಧವನ್, ದಯವಿಟ್ಟು ನನ್ನನ್ನು ಬಿಟ್ಟು ಎಲ್ಲಿಗೂ ಹೋಗ್ಬೇಡ ಆರಾಧ್ಯ, ನಿನ್ನನ್ನು ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ, ನೀನಿಲ್ಲ ಅಂದ್ರೆ ನಾನ್ ಸತ್ತೋಗ್ತೀನಿ ಅಷ್ಟೇ. ಸಾರಿ ಆರಾಧ್ಯ, ಆಗ್ಲೇ ನಾನು ನಿನ್ಮೇಲೆ ಕೈ ಮಾಡ್ಬಾರ್ದಾಗಿತ್ತು, ದುಡುಕಿ ನಿನ್ಮೇಲೆ ಕೈ ಮಾಡಿಬಿಟ್ಟೆ. ನಾನ್ ನಿನಗೆ ಹೊಡೆಯುವುದಕ್ಕೂ ಒಂದು ಕಾರಣವಿತ್ತು ಆರಾಧ್ಯ. ನನ್ನಮ್ಮ ಯಾವಾಗ್ಲೂ ನಾನ್ ಬರುವವರೆಗೂ ತಿಂಡಿ ಊಟ ಏನು ಮಾಡ್ತಾ ಇರ್ಲಿಲ್ಲ, ನನಗಾಗಿ ಕಾಯ್ತಾ ಕೂರ್ತಾ ಇದ್ರು. ಅದಕ್ಕೋಸ್ಕರನೇ ನಾನು ಮನೆಗೆ ಬೇಗ ಬರ್ತಾ ಇದ್ದೆ. ನಾನ್ ನಿನ್ನನ್ನು ಪ್ರೀತಿಸೋಕೆ ಮುಖ್ಯ ಕಾರಣವೇ ನನ್ನ ಅಮ್ಮನ್ ತರ ನೀನ್ ಇದ್ದೀಯಾ ಅನ್ನೋದು. ಆದ್ರೆ ನೀನ್ ನನ್ನನ್ ಬಿಟ್ಟು ತಿಂಡಿ ತಿಂದದ್ದು ನನ್ ಮನಸ್ಸಿಗೆ ತುಂಬಾ ಬೇಜಾರಾಯ್ತು, ಅದಕ್ಕೆ ಹೊಡೆದ್ಬಿಟ್ಟೆ. ಇನ್ಯಾವತ್ತೂ ಹೀಗಾಗೋಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ಅಂತ ಕಾಲಿಗೆ ಬಿತ್ತು. ಪ್ಲೀಸ್ ಆರಾಧ್ಯ, ನೀನೇ ನನ್ನ ಕೈಯಾರೆ ನನಗೆ ತಿಂಡಿ ತಿನ್ನಿಸು ಅಂತ ಹೇಳಿಕೊಂಡ ಧವನ್. ಕೊನೆಗೆ ನಾನು ಧವನ್ ತನ್ನ ತಾಯಿಯ ಮೇಲಿದ್ದ ಅಟ್ಯಾಚ್ಮೆಂಟ್ನಿಂದ ನಾನು ಅವರ ತಾಯಿಯ ಹಾಗೆ ಇರ್ಬೇಕು ಅಂತ ಮಾಡ್ತಿದ್ದಾನೆ, ಅದಕ್ಕೆ ಈ ರೀತಿ ಹೊಡೆದಿದ್ದಾನೆ ನನಗೆ ಅನ್ಕೊಂಡು ಸರಿ ಬನ್ನಿ ಅಂತ ನಾನೇ ನನ್ನ ಕೈಯಾರೆ ಅವನಿಗೆ ತಿಂಡಿ ತಿನ್ನಿಸಿದೆ. ಮತ್ತೊಮ್ಮೆ ಅವನು ನನ್ನಲ್ಲಿ ಸಾರಿ ಕೇಳಿದ. ನಂತರದ ಒಂದೆರಡು ದಿನಗಳು ಯಾವುದೇ ಅಡೆತಡೆ ಇಲ್ಲದೆ ಸಾಗಿತ್ತು. ಒಂದು ದಿನ ನನ್ನ ಕಾಲೇಜ್ನಲ್ಲಿ ಬೆಸ್ಟ್ ಫ್ರೆಂಡ್ ಆಗಿದ್ದ ವರುಣ್ ನನ್ನನ್ನು ನೋಡೋಕೆ ನಮ್ಮನೆಗೆ ಬಂದ. ಅವನು ಮೊದಲು ನನ್ ಜೊತೆ ಆಶ್ರಮದಲ್ಲೇ ಇದ್ದ. ಆದ್ರೆ ಅವನಿಗೆ ಕೆಲಸ ಸಿಕ್ಕ ಮೇಲೆ ಬೇರೆ ಕಡೆಗೆ ಹೊರಟು ಹೋಗಿದ್ದ. ನನ್ನ ಮದುವೆಗೆ ಅವನಿಗೆ ಬರೋಕೆ ಆಗಿರ್ಲಿಲ್ಲ ಅಂತ ನನ್ನನ್ನು ಮಾತನಾಡಿಸಿಕೊಂಡು ವಿಶ್ ಮಾಡಿ ಹೋಗೋಕೆ ಬಂದಿದ್ದ.
ವರುಣ್ ಮನೆಗೆ ಬಂದಾಗ ಧವನ್ ಮನೆಯಲ್ಲಿ ಇರ್ಲಿಲ್ಲ. ನಾನು ವರುಣ್ಗೆ ಕಾಫಿ ಕೊಟ್ಟು ಇಬ್ರು ನಗ್ತಾ ಮಾತನಾಡ್ತಾ ಕೂತಿದ್ವಿ. ಅಷ್ಟೊತ್ತಿಗೆ ಸರಿಯಾಗಿ ಧವನ್ ಕೂಡ ಬಂದ್ರು. ಅವರನ್ನು ನೋಡಿದ ನಾನು ವರುಣ್ನ ಅವರಿಗೆ ಪರಿಚಯ ಮಾಡಿಕೊಟ್ಟೆ. ಆದ್ರೆ ಧವನ್ ನನ್ನ ಕೆನ್ನೆಗೆ ಜೋರಾಗಿ ಮತ್ತೊಮ್ಮೆ ಬಾರಿಸಿದ್ದ. ಈ ಬಾರಿ ಹೊಡೆದದ್ದು ಯಾಕೆ ಅಂತ ಅವನನ್ನೇ ನೋಡ್ತಾ ನಿಂತಾಗ, ನಾನು ಮನೆಯಲ್ಲಿ ಇಲ್ಲದ ಇರೋ ಟೈಮಲ್ಲಿ ನಿನ್ನ ಬಾಯ್ ಫ್ರೆಂಡ್ ಮನೆಗೆ ಕರ್ಸ್ಕೊಂಡು ಚಕ್ಕಂದ ಆಡ್ತಿದ್ಯಾ? ತಿನ್ನುವುದು ನನ್ ಮನೆ ಅನ್ನ, ಹಾಕಿಕೊಳ್ಳೋದು ನಾನ್ ಕೊಡಿಸೋ ಬಟ್ಟೆ, ಆದ್ರೆ ಸುಖ ಪಡೋದು ಅವ್ರತ್ರನಾ ಎಂದು ಅಸಹ್ಯವಾಗಿ ಮಾತನಾಡಿದ್ದ ಧವನ್. ಧವನ್ ಮಾತುಗಳನ್ನು ಕೇಳಿದ ನನಗೆ ಅವನ ಮನಸ್ಥಿತಿಯನ್ನು ಕಂಡು ಅಸಹ್ಯ ಅನಿಸಿತ್ತು. ಏನ್ ಮಾತನಾಡ್ತಾ ಇದ್ದೀರಾ ನೀವು? ವರುಣ್ ನನ್ನ ಫ್ರೆಂಡ್ ಅಷ್ಟೇ, ಮದ್ವೆಗೆ ಬರೋಕೆ ಆಗಿಲ್ಲ ಅಂತ ಈಗ ಬಂದಿದ್ದಾನೆ ವಿಶ್ ಮಾಡಿ ಹೋಗೋಕೆ. ಅದರ ಹೊರತಾಗಿ ನಮ್ಮಿಬ್ಬರ ನಡುವೆ ಮತ್ತೆ ಏನೂ ಇಲ್ಲ ಎಂದು ನಾನು ಎಷ್ಟು ಹೇಳಿದ್ರು ಅದನ್ನು ಕೇಳಿದ ಧವನ್ ವರುಣ್ ಮೇಲೆ ಕೂಡ ಕೈ ಮಾಡಿ ಅವನನ್ನು ಮನೆಯಿಂದ ಆಚೆಗೆ ಅಟ್ಟಿದ್ದ. ನನಗಂತೂ ಧವನ್ನ ಈ ನಡವಳಿಕೆ ಅವನ ಬಗೆಗೆ ತಿರಸ್ಕಾರವನ್ನು ಹುಟ್ಟಿಸಿತು. ಮತ್ತೆ ಏನನ್ನು ಮಾತನಾಡದ ನಾನು ಸೀದಾ ರೂಮಿಗೆ ಹೋದೆ. ಅವನು ಕೂಡ ನನ್ನ ಹಿಂದೆಯೇ ಬಂದಿದ್ದ. ಹಿಂದೆ ಬಂದವನು, ದಯವಿಟ್ಟು ನನ್ನನ್ನು ಬಿಟ್ಟು ಹೋಗ್ಬೇಡ, ನಿನ್ನನ್ನು ಯಾವುದೇ ಕಾರಣಕ್ಕೂ ನಾನು ಕಳೆದುಕೊಳ್ಳೋಕೆ ಇಷ್ಟಪಡೋಲ್ಲ. ನಮ್ಮಿಬ್ಬರ ನಡುವೆ ಯಾರೇ ಬಂದರೂ ಅದನ್ನ ನಾನು ಸಹಿಸುವುದಿಲ್ಲ. ನೀನ್ ನನಗೆ ಮಾತ್ರ ಸ್ವಂತ, ನೀನಿಲ್ಲ ಅಂದ್ರೆ ಖಂಡಿತ ನಾನು ಬದುಕುವುದಿಲ್ಲ ಅಂತ ಹತ್ತು ಕರೆದು ಕಾಲಿಗೆ ಬಿದ್ದು ಸಾರಿ ಕೇಳಿ ಗೋಲಾಡಿದ್ದ. ಕೊನೆಗೆ ಅವನ ಗೋಲಾಟವನ್ನು ನೋಡಿದ ನಾನು ನನ್ನನ್ನು ಅತಿಯಾಗಿ ಪ್ರೀತಿಸ್ತಾನೆ, ಜೊತೆಗೆ ನನ್ನ ಮೇಲೆ ಅತಿಯಾದ ಪ್ರೊಸೆಸಿವ್ನೆಸ್ ಜೊತೆಗೆ ನನ್ನನ್ನು ಕಳೆದುಕೊಳ್ತಾನೆ ಅನ್ನೋ ಭಯ ಕೂಡ ಇದೆ ಇವನಿಗೆ ಅನ್ಕೊಂಡು ಈ ಬಾರಿಯೂ ಅವನನ್ನು ಕ್ಷಮಿಸಿದೆ. ಮತ್ತೆ ದಿನಗಳು ಎಂದಿನಂತೆ ಹೆಗ್ಗಿಲ್ಲದೆ ಸಾಗಿತ್ತು. ಮಲಗಿದ್ದ ನನಗೆ ಮಧ್ಯರಾತ್ರಿ ಎಚ್ಚರವಾಗಿತ್ತು. ಪಕ್ಕದಲ್ಲಿ ಕೈ ಆಡಿಸಿ ನೋಡಿದ್ರೆ ನನ್ನ ಗಂಡ ಅಲ್ಲಿ ಮಲಗಿರ್ಲಿಲ್ಲ. ಇಷ್ಟು ಹೊತ್ತಲ್ಲಿ ಎಲ್ಲಿಗೆ ಹೋಗಿರ್ಬೋದು ಅಂತ ಹುಡುಕಿಕೊಂಡು ಹೋದ್ರೆ ಲ್ಯಾಪ್ಟಾಪ್ನಲ್ಲಿ ನಮ್ಮ ಮೊದಲನೇ ರಾತ್ರಿಯ ವಿಡಿಯೋಗಳನ್ನು ನೋಡ್ತಾ ಕೂತಿದ್ದ. ನನಗಂತೂ ಆ ವಿಡಿಯೋಗಳನ್ನು ನೋಡಿ ಆಘಾತವೇ ಆಗಿತ್ತು. ನಾನು ಬಂದಿರುವುದನ್ನು ಗಮನಿಸಿದವನು, ಓ ಆರಾಧ್ಯ ಬಾಬಾ ಅಂತ ನನಗೂ ಆ ವಿಡಿಯೋವನ್ನು ತೋರಿಸೋಕೆ ಮುಂದಾದ. ಆಗ ನಾನು, ತೂ ಅಸಹ್ಯ, ಈ ವಿಡಿಯೋಗಳನ್ನು ಯಾವಾಗ ಮಾಡಿಕೊಂಡ್ರಿ, ನಾಚಿಕೆ ಆಗೋಲ್ವಾ ನಿಮಗೆ, ಈ ಅಸಹ್ಯನ ಅದು ಇಷ್ಟು ಹೊತ್ತಿನಲ್ಲಿ ನೋಡ್ತಾ ಇದ್ದೀರಲ್ಲ ಅಂತ ಜೋರ್ ಜೋರಾಗಿ ಮಾತನಾಡಿದಾಗ ಮತ್ತೊಮ್ಮೆ ನನ್ನ ಕಪಾಲಕ್ಕೆ ಬಾರಿಸಿದ್ದ. ನಮ್ಮ ಸುಮಧುರ ಕ್ಷಣಗಳ ವಿಡಿಯೋನ ಅಸಹ್ಯ ಅಂತಿದ್ಯಾ, ಇದು ನಮ್ಮಿಬ್ಬರ ಮೊದಲ ನೆನಪು, ಆದ್ರೂ ಹೀಗೆಲ್ಲ ಮಾತನಾಡಿದ್ರೆ ನಾನ್ ಸುಮ್ನಿರಲ್ಲ ಅಂತ ಮತ್ತೊಮ್ಮೆ ಹೊಡೆಯೋಕೆ ಬಂದ. ಅವನನ್ನು ತಡೆದ ನಾನು ಈ ಬಾರಿ ನಾನೇ ಅವನ ಕಪಾಲಕ್ಕೆ ಬಾರಿಸಿದ್ದೆ. ನೀನಿಂತ ಸೈಕೋ ಸ್ಟ್ಯಾಡಿಸ್ಟ್ ಅಂತ ನಂಗೆ ಗೊತ್ತಿರ್ಲಿಲ್ಲ. ಪ್ರತಿ ಸಲನೂ ನಿನ್ನ ಕ್ಷಮಿಸಿ ತಪ್ಪು ಮಾಡಿದೆ ನಾನು. ಇನ್ಮೇಲೆ ಮತ್ತೆ ಮತ್ತೆ ಅದೇ ತಪ್ಪನ್ನು ಮಾಡೋಲ್ಲ. ನನ್ಗೆ ನೀನು ಬೇಡ, ನಿನ್ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ನಾನು ಈ ಕ್ಷಣವೇ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೊರಟವಳ ಕೈಯನ್ನು ಹಿಡಿದವನು, ಮಾತ್ ಮಾತಿಗೂ ನನ್ನನ್ನು ಬಿಟ್ಟು ಹೋಗ್ತೀನಿ ಅಂತ ಹೇಳ್ಬೇಡ ಆರಾಧ್ಯ, ನನ್ನನ್ನು ಬಿಟ್ಟು ಬದುಕುವ ಶಕ್ತಿ ನಿನ್ನಲ್ಲಿಲ್ಲ. ಹೀಗೇನು ಈ ವಿಡಿಯೋಸ್ ನಾನು ಡಿಲೀಟ್ ಮಾಡ್ಬೇಕು ತಾನೆ, ಈಗ್ಲೇ ಮಾಡ್ತೀನಿ ಅಂತ ನನ್ನ ಕಣ್ಮುಂದೆ ಎಲ್ಲಾ ವಿಡಿಯೋಸ್ನ ಡಿಲೀಟ್ ಮಾಡಿದ್ದ. ನಿನಗೆ ನೋವು ಮಾಡುವ ಬೇಕು ಅನ್ನೋ ಉದ್ದೇಶದಿಂದ ಈ ವಿಡಿಯೋ ಮಾಡಿರ್ಲಿಲ್ಲ. ನಮ್ಮ ಸುಮಧುರ ಕ್ಷಣಗಳ ನೆನಪುಗಳನ್ನು ಜೀವಂತವಾಗಿ ಇಡುವ ಸಲುವಾಗಿ ಮಾಡಿದ್ದು ಅಷ್ಟೇ. ಈಗ ಡಿಲೀಟ್ ಮಾಡಿದ್ದಲ್ಲ, ನಿಂಗೆ ಸಮಾಧಾನ ಆಯ್ತಾ ಎಂದು ಅವನು ಕೇಳುವಷ್ಟರಲ್ಲೇ ನನಗೆ ತಲೆ ಸುತ್ತಿದಂತೆ ಆಗ್ತಾ ಇತ್ತು. ಆದ್ರೂ ಸಾವರಿಸಿಕೊಂಡವಳು ನೀರು ಬೇಕು ಅಂತ ಕೇಳಿದಾಗ ಅವನೇ ನೀರು ತಂದು ಕೊಟ್ಟವನು, ಯಾಕಾರಾಧ್ಯ ಏನಾಯ್ತು, ಹುಷಾರಿಲ್ವಾ, ಆಸ್ಪತ್ರೆಗೆ ಹೋಗೋಣ್ವಾ ಅಂತ ಕೇಳಿದಾಗ ಏನು ಬೇಡ ಅಂತ ಸುಮ್ಮನೆ ಆದೆ ನಾನು. ಯಾಕಂದ್ರೆ ನಂಗೆ ತಲೆಗೆ ಸುತ್ತೋಕೆ ಕಾರಣ ಏನು ಅನ್ನೋದು ನಂಗೆ ಗೊತ್ತಿತ್ತು. ಹೌದು, ನಾನು ಪ್ರೆಗ್ನೆಂಟ್ ಆಗಿದ್ದೆ. ಒಂದು ಒಳ್ಳೆ ಟೈಮ್ ನೋಡ್ಕೊಂಡು ಧವನ್ಗೆ ಈ ವಿಷಯವನ್ನು ಹೇಳಿ ಸರ್ಪ್ರೈಸ್ ಕೊಡೋಣ ಅನ್ಕೊಂಡು ಸುಮ್ಮನೆ ಇದ್ದೆ. ಆದ್ರೆ ಅಷ್ಟರಲ್ಲಿ ಹೀಗೆಲ್ಲ ಆಗೋಯ್ತು. ಕೊನೆಗೆ ನಾನೇ ಅವನಿಗೆ ಇರೋ ವಿಷಯವನ್ನೆಲ್ಲ ಹೇಳಿದೆ. ಅವನು ತಂದೆ ಆಗ್ತಿರೋ ವಿಷಯವನ್ನು ಕೇಳಿ ತುಂಬಾನೇ ಖುಷಿ ಪಟ್ಟ. ಅವನ ಖುಷಿಯನ್ನು ನೋಡಿ, ಅವನ ನಗುವನ್ನು ನೋಡಿ ನನಗೂ ಮನಸ್ಸಿಗೆ ಸಮಾಧಾನವಾಗಿತ್ತು. ಮಗು ಹುಟ್ಟಿದ ಮೇಲಾದ್ರೂ ಇವನ ಸೈಕೋ ಬುದ್ಧಿ ಕಡಿಮೆಯಾಗಿ ಇವನ ಮನಸ್ಥಿತಿ ಸುಧಾರಿಸಬಹುದು ಅಂತ ನಾನು ನಿರಳವಾದ ನಿಟ್ಟುಸಿರು ಬಿಟ್ಟಿದ್ದೆ. ನಾನು ಪ್ರೆಗ್ನೆಂಟ್ ಆಗಿರೋ ಸುದ್ದಿ ಕೇಳಿ ಅವನಂತೂ ನನ್ನ ಅಪ್ಪಿ ಮುದ್ದಾಡಿ ಸಂಭ್ರಮಿಸಿ ಖುಷಿ ಪಟ್ಟಿದ್ದ. ಬೆಳಿಗ್ಗೆ ಹಾಸ್ಪಿಟಲ್ ಕೂಡ ಕರ್ಕೊಂಡು ಹೋಗಿದ್ದ. ಇಬ್ಬರು ಖುಷಿಯಿಂದಲೇ ಆಸ್ಪತ್ರೆಗೆ ಹೋಗಿದ್ದು. ಆದ್ರೆ ಅಲ್ಲಿ ನಾನು ಟೆಸ್ಟ್ ಮಾಡಿ ಸ್ಕ್ಯಾನಿಂಗ್ ಮಾಡಿದ ಡಾಕ್ಟರ್ ಮಗುವಿನ ಬೆಳವಣಿಗೆ ಸರಿಯಾಗಿಲ್ಲ, ಮಗು ಹುಟ್ಟಿದ್ರು ಅಬ್ನಾರ್ಮಲ್ ಅಂದ್ರೆ ಬುದ್ಧಿಮಂದ್ಯ ಮಗುವಾಗಿ ಹುಟ್ಟುವ ಚಾನ್ಸಸ್ ತುಂಬಾನೇ ಇದೆ. ಅದೆಲ್ಲಕ್ಕಿಂತ ಹೆಚ್ಚಾಗಿ ಡೆಲಿವರಿಯ ಸಂದರ್ಭದಲ್ಲಿ ತಾಯಿಯ ಪ್ರಾಣಕ್ಕೆ ತುಂಬಾನೇ ಅಪಾಯ ಇದೆ. ಹಾಗಾಗಿ ನೀವು ಅಬೋರ್ಷನ್ ಮಾಡಿಸಿಕೊಳ್ಳೋದೇ ಒಳ್ಳೆಯದು ಅಂತ ಡಾಕ್ಟರ್ ಹೇಳಿದ್ರು. ಇದನ್ನು ಕೇಳಿದ ಧವನ್ ನನಗೆ ನನ್ನ ಹೆಂಡತಿನ ಕಳ್ಕೊಳ್ಳೋಕೆ ಇಷ್ಟ ಇಲ್ಲ, ಮಗುನೇ ತೆಗೆದು ಬಿಡಿ ಅಂತ ಹೇಳಿಬಿಟ್ಟ. ತುಂಬಾ ಹೊತ್ತು ಯೋಚನೆ ಮಾಡಿದ ನಾನು ಕೂಡ ಡಾಕ್ಟರ್ ಸುಮ್ ಸುಮ್ನೆ ಅಬಾರ್ಷನ್ ಮಾಡೋಲ್ಲ, ಅವ್ರು ಎಷ್ಟು ಹೇಳ್ತಿದ್ದಾರೆ ಅಂದ್ರೆ ಸಮಸ್ಯೆ ಗಂಭೀರವಾಗಿದೆ ಅಂದ್ಕೊಂಡು ಅಬೋರ್ಷನ್ ಮಾಡೋಕೆ ಒಪ್ಪಿಗೆ ಕೊಟ್ಟೆ. ಅಪ್ಲಿಕೇಶನ್ ಫಾರ್ಮ್ಗೆ ಸೈನ್ ಕೂಡ ಮಾಡಿದೆ. ನಂತರ ಆಪರೇಷನ್ ಕೂಡ ಮಾಡಲಾಯ್ತು. ಎರಡು ದಿನ ಆದ್ಮೇಲೆ ಡಿಸ್ಚಾರ್ಜ್ ಮಾಡ್ತೀವಿ ಅಂತ ಹೇಳಿದ್ರು. ಧವನ್ ಕೂಡ ನನ್ ಜೊತೆ ಇದ್ದವನು ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಅಟೆಂಡ್ ಮಾಡ್ಬೇಕು, ಬೇಗ ಬಂದ್ಬಿಡ್ತೀನಿ ಅಂತ ಹೇಳಿ ಆಫೀಸ್ಗೆ ಹೋದ. ನಾನು ಕೂಡ ಸರಿ ಅಂತ ಸುಮ್ನೆ ಆದೆ. ನಂತರ ನನಗೆ ಡ್ರಿಪ್ಸ್ ಚೇಂಜ್ ಮಾಡೋಕೆ ಬಂದ ನರ್ಸ್, ಅಲ್ಲ ಮೇಡಮ್, ಮಕ್ಕಳಾಗಿರ್ಲಿಲ್ಲ ಅಂತ ದೇವಸ್ಥಾನ ಹಾಸ್ಪಿಟ್ಲ್ ಅಂತ ಎಲ್ಲ ಸುತ್ತಾರೆ, ಆದ್ರೆ ನಿಮ್ಗೆ ನಿಮ್ಮ ಸೌಂದರ್ಯದ ಮೇಲೆ ಎಷ್ಟೊಂದು ವ್ಯಾಮೋಹನ, ಮಕ್ಕಳಾದರೆ ಅಂತ ಸೌಂದರ್ಯ ಕಮ್ಮಿ ಆಗುತ್ತೆ ಅಂತ ಗರ್ಭಕೋಶವನ್ನೇ ತೆಗೆಸ್ಕೊಂಡ್ರಲ್ಲ ಎಂದು ಹೇಳಿದ ನರ್ಸ್ ಮಾತಿಗೆ ದಂಗಾಗಿ ಹೋದ ನಾನು, ಏನ್ ಹೇಳ್ತಾ ಇದ್ದೀರಾ ಸಿಸ್ಟರ್, ನನ್ನ ಮಗು ಸರಿಯಾಗಿ ಬೆಳವಣಿಗೆ ಆಗಿಲ್ಲ ಅಂತ ತಾನೇ ಅಬೋರ್ಷನ್ ಮಾಡಿದ್ದು ಅಂತ ಕೇಳಿದಾಗ, ಇಲ್ಲ ಮೇಡಮ್, ನೀವೇ ಅಪ್ಲಿಕೇಶನ್ ಫಾರ್ಮ್ ಅಲ್ಲಿ ಸೈನ್ ಮಾಡಿದ್ರಲ್ಲ, ಗರ್ಭಕೋಶನ ತೆಗೆಯೋಕೆ ನಿಮ್ಗೆ ಒಪ್ಪಿಗೆ ಇದೆ ಅಂತ.
ಅದಕ್ಕೆ ನಿಮ್ಮ ಗರ್ಭಕೋಶ ತೆಗೆದಿದ್ದು, ಇನ್ನೆಲ್ಲಿ ಮಕ್ಕಳಾಗುತ್ತೆ ನಿಮ್ಗೆ ಅಂತ ಹೇಳಿದ್ರು ಸಿಸ್ಟರ್. ಅವರ ಮಾತನ್ನು ಕೇಳಿದ ನಾನು ನನ್ನ ಹೊಟ್ಟೆಯನ್ನು ಸವರುತ್ತಾ ಬಿಕ್ಕಳಿಸಿ ಅತ್ತಿದ್ದೆ. ಮನದಲ್ಲೇ ಒಂದು ತೀರ್ಮಾನಕ್ಕೆ ಬಂದವಳು ಧವನ್ ಬರೋದನ್ನೇ ಕಾಯ್ತಾ ಇದ್ದೆ. ಸಂಜೆ ಹೊತ್ತಿಗೆ ಧವನ್ ಕೂಡ ಬಂದ. ನನ್ನ ನೋಡಿ, ಏನು ಯೋಚನೆ ಮಾಡ್ಬೇಡ ಆರಾಧ್ಯ, ನಮಗೆ ಮುಂದೆ ಕೂಡ ಮಕ್ಕಳಾಗುತ್ತಲ್ಲ, ನಾನು ತಂದೆ ಆಗ್ತೀನಿ ಅಂತ ತುಂಬಾ ಖುಷಿಯಲ್ಲಿದ್ದೆ. ಆದ್ರೆ ಆ ದೇವರಿಗೆ ನನ್ನ ಖುಷಿನ ಸಹಿಸೋಕೆ ಆಗ್ತಿಲ್ಲ ಅನ್ಸುತ್ತೆ, ಅದಕ್ಕೆ ಈ ರೀತಿ ಮಾಡ್ಬಿಟ್ಟ ಅಂತ ಆಡ್ಕೊಂಡು ನನ್ನನ್ನು ತಬ್ಬಿ ಸಮಾಧಾನ ಮಾಡೋಕೆ ಬಂದ. ಆಗ ಅವನನ್ನು ದೂರ ತಳ್ಳಿದ ನಾನು, ಸಾಕು ನಿಲ್ಸು ನಿನ್ನ ನಾಟಕನ, ಯಾಕೆ ನಂಗೆ ಮಕ್ಕಳು ಆಗದೆ ಇರುವ ತರ ಆಪರೇಷನ್ ಮಾಡಿಸಿದಿ? ಇನ್ನು ಕಣ್ಣೇ ಬಿಡತಾ ಇರುವ ನನ್ನ ಮಗುನ ಕೊಲ್ಲೋಕ್ಕಾದ್ರೂ ಹೇಗೆ ಮನಸ್ಸು ಬಂತು ನಿಂಗೆ ಎಂದು ನಾನು ಅವನನ್ನು ಪ್ರಶ್ನಿಸಿದಾಗ ನನ್ನನ್ನು ನೋಡಿ ಕುಹುಕವಾಗಿ ನಕ್ಕವನು, ಓ ಹಾಗಾದ್ರೆ ಎಲ್ಲಾ ವಿಷಯ ನಿಂಗೆ ಗೊತ್ತಾಗಿದೆ ಅಂತ ಆಯ್ತು. ಹೌದು ಆರಾಧ್ಯ, ನಾನೇ ಇದನ್ನೆಲ್ಲ ಮಾಡಿದ್ದು. ಯಾಕಂದ್ರೆ ಬಳ್ಳಿ ಹಾಗಿರುವ ನಿನ್ನ ಬಾಡಿ ಶೇಪ್ ಗಾಳಿ ಊದಿದ ಬೆಲೂನ್ ತರ ಆಗೋದು ನಂಗೆ ಇಷ್ಟ ಇಲ್ಲ. ನೀನು ಪ್ರೆಗ್ನೆಂಟ್ ಆಗಿ ನಿನ್ನ ಹೊಟ್ಟೆ ಮೇಲೆಲ್ಲ ಸ್ಟ್ರೆಚ್ ಮಾರ್ಕ್ ಆಗಿ ಅದು ನಿನ್ನ ಅಂದವನ್ನು ಕಡಿಮೆ ಮಾಡುವುದು ನಂಗೆ ಇಷ್ಟ ಇಲ್ಲ. ಅದಕ್ಕೆ ಹೀಗೆ ಮಾಡ್ದೆ. ನಿಂಗೆ ಮಕ್ಕಳು ಬೇಕೇ ಬೇಕು ಅಂದಿದ್ರೆ ಅನಾಥಾಶ್ರಮದಿಂದ ಒಂದು ಡಜನ್ ಮಕ್ಕಳನ್ನು ತಂದು ಕೊಡ್ತೀನಿ, ಬೇಕಾದ್ರೆ ಅವನ್ ನೋಡ್ಕೊಂಡು ಇದ್ದು ಬಿಡು ಅಂತ ಹೇಳಿದ್ದ. ಅವನ ಮಾತನ್ನು ಕೇಳಿ ಮಗುವನ್ನು ಕಳ್ಕೊಂಡ ದುಃಖದ ಜೊತೆಗೆ ಅವನ ಮೇಲೆ ಅಷ್ಟೇ ರೋಷ ಕೋಪ ಉಕ್ಕಿ ಬರ್ತಾ ಇತ್ತು ನಂಗೆ. ನಂಗೆ ಆಪರೇಷನ್ ಮಾಡಿದ ಡಾಕ್ಟರ್ ಮೇಲೆ ಮತ್ತೆ ನನ್ನ ಗಂಡನ ಮೇಲೆ ಇಬ್ಬರ ಮೇಲೂ ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಅನ್ಕೊಂಡೆ. ಆದ್ರೆ ಇವನ ವಿರುದ್ಧ ನಾನು ಗೆಲ್ಲೋಕೆ ಸಾಧ್ಯವಿಲ್ಲ ಅನ್ನೋದು ನಂಗೆ ಆಗ್ಲೇ ತಿಳಿದು ಹೋಗಿತ್ತು. ಹಾಗಾಗಿ ಮನದಲ್ಲಿ ಒಂದು ಗಟ್ಟಿ ನಿರ್ಧಾರ ಮಾಡಿ ಸುಮ್ಮನಾದವಳು ಎರಡು ದಿನ ಆಸ್ಪತ್ರೆಯಲ್ಲಿದ್ದು ಸೀದಾ ಅವನ ಜೊತೆ ಮನೆಗೆ ಬಂದೆ. ಅವನ ಜೊತೆಗೆ ನಾನು ಮಾತನಾಡುವುದನ್ನೇ ಬಿಟ್ಟೆ. ನನ್ನ ಫ್ರೆಂಡ್ ವರುಣ್ಗೆ ಕಾಲ್ ಮಾಡಿ ನಡೆದ ವಿಚಾರವನ್ನೆಲ್ಲ ಹೇಳಿ ಆ ಆಸ್ಪತ್ರೆ ಮತ್ತೆ ಡಾಕ್ಟರ್ ವಿರುದ್ಧ ಸಾಕ್ಷಿಗಳ ಕರೆ ಹಾಕಕ್ಕೆ ಹೇಳಿ ಸಾಕ್ಷ್ಯಾಧಾರಗಳೆಲ್ಲ ದೊರೆತ ನಂತರ ಧವನ್ ಮನೆಯಲ್ಲಿ ಇಲ್ಲದೆ ಇರುವ ಸಮಯ ನೋಡಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಆ ಡಾಕ್ಟರ್ ಮೇಲೆ ಹಾಗೆ ನನ್ನ ಗಂಡನ ಮೇಲೆ ಕಂಪ್ಲೇಂಟ್ ಕೊಟ್ಟೆ. ಆದ್ರೆ ಅವರು ಏನೂ ಅಷ್ಟು ಸೀರಿಯಸ್ ಆಗಿ ನನ್ನ ಕಂಪ್ಲೇಂಟ್ ಅನ್ನು ತಗೊಳ್ಳಿಲ್ಲ. ಅದಕ್ಕೆ ಕಾರಣ ನನ್ನ ಗಂಡ ಧವನ್. ಯಾಕಂದ್ರೆ ಅದು ಆಗಲೇ ಅವನು ನನ್ನ ಮೇಲೆ ಕಣ್ಣಿಟ್ಟಿದ್ದ. ನಾನು ಹೀಗೆ ಮಾಡ್ಬೋದಂತ ಮೊದಲೇ ಊಹಿಸಿದವನು ಪೊಲೀಸರಿಗೆ ಲಂಚ ಕೊಟ್ಟು ಅವರ ಕೈಬಿಸಿ ಮಾಡಿದ್ದ. ಕೊನೆಗೆ ನಾನು ಮೀಡಿಯಾ ಸಪೋರ್ಟ್ ತೆಗೆದುಕೊಳ್ಳೋಣ ಅಂತ ಮೀಡಿಯಾದವರನ್ನು ಕೂಡ ಕಾಂಟ್ಯಾಕ್ಟ್ ಮಾಡಿದೆ. ನಾನು ಅವರನ್ನು ಕಾಂಟ್ಯಾಕ್ಟ್ ಮಾಡಿದಾಗ ನಮಗೂ ಒಂದು ಒಳ್ಳೆ ನ್ಯೂಸ್ ಸಿಕ್ತು ಅಂತ ಉತ್ಸಾಹ ತೋರಿಸಿದವರು ಧವನ್ ಮತ್ತು ಆಸ್ಪತ್ರೆಯವರು ಕೊಟ್ಟ ದುಡ್ಡಿಗೆ ಕೈ ಚಾಚಿ ನನ್ನ ವಿರುದ್ಧವಾಗಿ ಮಾತನಾಡಿದ್ರು. ನಾನು ಧವನ್ಗೆ ಶಿಕ್ಷೆ ಕೊಡೋಕೆ ಇಷ್ಟೆಲ್ಲ ಮಾಡಿದ್ರು ಧವನ್ ಮಾತ್ರ ನನ್ನ ಮೇಲೆ ಕೋಪ ಕೂಡ ಮಾಡಿಕೊಂಡಿರ್ಲಿಲ್ಲ. ಬದಲಾಗಿ ಹುಚ್ಚನಂತೆ ಪ್ರೀತಿ ಮಾಡ್ತಿದ್ದ. ಅವನು ಸೈಕೋ ಅನ್ನೋದು ಅದಾಗಲೇ ನಂಗೆ ತಿಳಿದಿರುವ ವಿಷಯವೇ ಆಗಿತ್ತು. ಎಷ್ಟೇ ಪ್ರಯತ್ನ ಪಟ್ಟರೂ ನಂಗೆ ನ್ಯಾಯ ಸಿಗ್ಲೇ ಇಲ್ಲ. ಇನ್ನು ಎಲ್ಲಿ ತಾನೇ ಇಂಥವರಿಂದ ನ್ಯಾಯ ಸಿಗೋಕೆ ಸಾಧ್ಯ ಅಂತ ನಾನು ಮತ್ತೊಂದು ಗಟ್ಟಿ ನಿರ್ಧಾರ ಮಾಡಿದೆ. ಹೇಗಾದ್ರೂ ಮಾಡಿ ಧವನ್ಗೆ ಶಿಕ್ಷೆ ಕೊಡ್ಲೇಬೇಕು ಅಂತ. ಅವನು ನನ್ನನ್ನು ಹುಚ್ಚನಂತೆ ಪ್ರೀತಿ ಮಾಡ್ತಾನೆ. ನಾನು ಅವನನ್ನು ಬಿಟ್ಟು ಹೋಗುವುದೇ ಅವನಿಗೆ ದೊಡ್ಡ ಶಿಕ್ಷೆ.
ಅವನು ಮಾಡಿದ ಮೋಸ ದ್ರೋಹಕ್ಕೆ ಇದೇ ಸರಿಯಾದ ಶಿಕ್ಷೆ ಎಂದು ತೀರ್ಮಾನ ಮಾಡಿದ ನಾನು ಅವನ್ ಕಣ್ತಪ್ಪಿಸಿ ಹೋಗುವುದು ಕಷ್ಟ ಅಂತ ಗೊತ್ತಿದ್ದರಿಂದ ಊಟಕ್ಕೆ ನಿದ್ದೆ ಮಾತ್ರೆ ಹಾಕಿ ಅವನು ಚೆನ್ನಾಗಿ ನಿದ್ದೆ ಮಾಡಿದ ನಂತರ ಒಂದು ದೀರ್ಘ ಪತ್ರವನ್ನು ಬರೆದಿಟ್ಟು ಮಧ್ಯರಾತ್ರಿ ಮನೆ ಬಿಟ್ಟು ಹೊರಟೆ. ಅವನಿಂದ ದೂರ, ತುಂಬಾನೇ ದೂರ ಬಂದ್ಬಿಟ್ಟೆ. ಅವನು ನನಗೆ ಮಾಡಿದ ಮೋಸ ದ್ರೋಹಕ್ಕೆ ಅವನ ಜೀವನ ಪೂರ್ತಿ ನನ್ನ ನೆನಪಿನಲ್ಲೇ ಕೊರಗಬೇಕು. ನಾನಂತೂ ಅವನ ಕೈಗೆ ಸಿಗಬಾರ್ದು ಅಂತ ತುಂಬಾ ದೂರ ಬಂದು ಒಂದು ಅನಾಥಾಶ್ರಮದಲ್ಲಿ ಕೆಲಸ ಮಾಡಿಕೊಂಡು ನನ್ನ ಜೀವನ ಸಾಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದಕ್ಕಾಗಿ.